Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಇಪ್ಪತ್ತೇಳನೇ ತಾರೀಕು ನಮಗೆ ಮಾಘ ಅಮಾವಾಸ್ಯೆ ಇದೆ. ಆ ಅಮಾವಾಸ್ಯೆಯ ದಿನ ಮಾಡಿಕೊಳ್ಳುವ ಅತಿ ಶಕ್ತಿದಾಯಕವಾದ ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಈ ರೆಮಿಡಿಯನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಬಹುದು, ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಮಾಡ್ಕೊಳ್ಬಹುದು. ಏಕೆಂದರೆ ನಮಗೆ ಜನರ ದೃಷ್ಟಿ ತುಂಬಾ ಇರುತ್ತೆ. ನಾವು ಏನು ಒಂದು ಅಭಿವೃದ್ಧಿ ಆಗ್ತಾ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಕಣ್ದೃಷ್ಟಿ ಅನ್ನೋದು ಜಾಸ್ತಿ ಇರುತ್ತೆ. ಅವರು ಅಳ್ತಾ ಇರ್ತಾರೆ, ಅಂದರೆ ನಮಗಿಂತ ಜಾಸ್ತಿ ಚೆನ್ನಾಗಿದ್ದಾರೆ, ಎಲ್ಲ ತಗೊಂಡಿದ್ದಾರೆ, ಎಲ್ಲ ರೀತಿಯಲ್ಲೂ ಅನುಕೂಲಸ್ಥರಾಗಿದ್ದಾರೆ ಅಂತಂದ್ಬಿಟ್ಟು ಅವ್ರ ಮಾತಲ್ಲೇ ಅಂದ್ಕೊಳ್ತಾ ಇದ್ದಾಗ ಆಗ ನಮಗೆ ಅಭಿವೃದ್ಧಿ ಅನ್ನೋದು ತುಂಬಾ ಕೆಳಗೆ ಬಿದ್ದೋಗ್ಬಿಡ್ತೀವಿ. ಅಭಿವೃದ್ಧಿ ಅನ್ನುವ ಮಾತೇ ಇರೋದಿಲ್ಲ. ಈ ಥರ ದೃಷ್ಟಿಗಳು ಜಾಸ್ತಿ ಆದಾಗ ಸಂಪಾದನೆ ಅನ್ನೋದು ಎಷ್ಟು ಬಂದರೂ ಕೂಡ ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಅಮಾವಾಸ್ಯೆ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಒಂದು ನಿಂಬೆಹಣ್ಣು ಬೇಕು. ಈ ನಿಂಬೆಹಣ್ಣು ಅನ್ನೋದು ತುಂಬಾ ಒಂದು ಕೆಟ್ಟ ಶಕ್ತಿಗಳನ್ನು ಅಬ್ಸರ್ವ್ ಮಾಡುವಂಥದ್ದು, ನೆಗೆಟಿವಿಟಿನ ಕಡಿಮೆ ಮಾಡಿ ನಮ್ಮ ಮನೆಯಲ್ಲಿ ಸಂಪಾದನೆ ಅನ್ನೋದು ಜಾಸ್ತಿ ಆಗುವಂಥದ್ದು. ಆದಾಯ ಜಾಸ್ತಿ ಆದಾಗ ನಮಗೆ ಖರ್ಚುಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ಸಮಸ್ಯೆಗಳಿಗೆಲ್ಲ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನೋಡಿ, ಅಮಾವಾಸ್ಯೆ ದಿನಗಳಲ್ಲಿ ನೀವು ಈ ರೀತಿಯ ಪರಿಹಾರಗಳನ್ನು, ಇನ್ನೂ ಕೆಲವು ಪರಿಹಾರಗಳನ್ನು ತಿಳಿಸ್ತೀನಿ. ಒಂದು ಗಾಜಿನ ಒಂದು ಲೋಟ ತಗೊಂಡಿದ್ದೆ, ಒಂದು ನಿಂಬೆ ಹಣ್ಣನ್ನು ನೀವು ನೀರು ತುಂಬಿಸ್ಬಿಟ್ಟು ನಿಂಬೆಹಣ್ಣು ಚೆನ್ನಾಗಿರುವಂಥದ್ದನ್ನು ಹಾಕಿ. ಈ ಪರಿಹಾರಗಳಿಗೆ ಹಳದಿ ಕಲ್ಲರಲ್ಲಿರುವಂಥ ನಿಂಬೆಹಣ್ಣು ಬಳಸಬೇಕಾಗುತ್ತೆ. ಈ ಮಚ್ಚೆಗಳಿರುತ್ತೆ, ಅದ್ರ ಮೇಲೆ ಸ್ವಲ್ಪ ಕೊಳ್ತೋಗಿರುತ್ತೆ, ಆ ಥರ ಇರುವಂಥದ್ದನ್ನು ಯಾವುದೇ ಕಾರಣಕ್ಕೂ ತಗೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ನಿಂಬೆಹಣ್ಣನ್ನು ನಿಮ್ಮ ಮನೆಯಲ್ಲಿ ಇಟ್ಟಾಗ ಏನೇ ದೃಷ್ಟಿಗಳಿದ್ದರೂ ಕೂಡ ಅದನ್ನು ತೆಗೆದಾಕಿ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸೋದಕ್ಕೆ ದಾರಿ ಮಾಡಿಕೊಡುತ್ತೆ. ಯಾವಾಗಲೂ ಅಷ್ಟೇ, ಈ ಕೆಟ್ಟ ಶಕ್ತಿಗಳು ಅನ್ನೋದು ಯಾವಾಗ ಜಾಸ್ತಿ ಆವರಿಸ್ಕೊಂಡಿರುತ್ತೋ ಆಗ ಒಳ್ಳೆಯ ಶಕ್ತಿಗಳು ಮನೆ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಅದಕ್ಕೋಸ್ಕರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಇದರ ಜೊತೆ ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ, ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಂಡು ಕಲ್ಲುಪ್ಪು ಒಂದಿಡಿ ಹಾಕಬೇಕಾಗುತ್ತೆ. ನೀವು ಈ ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಸಿಗುವಂಥದ್ದು. ನಮಗೆ ಒಂದೇ ಒಂದು ಅವರಲ್ಲಿ ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಂಬೆಹಣ್ಣು ಮಾಡಿಕೊಳ್ಳುವ, ಅಂದರೆ ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವ ಯಾವುದೇ ಪರಿಹಾರಗಳಾದರೂ ಕೂಡ ಬೇಗ ರಿಸಲ್ಟನ್ನು ಕೊಡುತ್ತೆ, ಅಷ್ಟು ಪವರ್ಫುಲ್ ಇರುತ್ತೆ. ಹನ್ನೊಂದು ಕಾಳು ಮೆಣಸನ್ನು ತಗೊಳ್ಳಿ, ಚೆನ್ನಾಗಿರಬೇಕು, ಕೌಂಟ್ ಮಾಡ್ಕೊಳ್ಳಿ. ಒಂದು ಹನ್ನೊಂದು ನಮಗೆ ಕಾಳು ಮೆಣಸು ಇರಬೇಕಾಗುತ್ತೆ. ಹಾಗೆ ನಾವು ಅಡುಗೆಗೆ ಬಳಸ್ತೀವಲ್ವ, ಆ ಸಾಸಿವೆ ಕೂಡ ನಾವು ಸ್ವಲ್ಪ ತಗೊಳ್ಬೇಕಾಗುತ್ತೆ. ಕಾಳು ಮೆಣಸು ಕೌಂಟ್ ಮಾಡಿ ತಗೊಳ್ಳಿ ಹನ್ನೊಂದು. ಈ ಹಣಕಾಸಿನ ಸಮಸ್ಯೆಗಳು ಎಷ್ಟೇ ಘೋರವಾಗಿದ್ದರೂ ಕೂಡ ಅದರ ಒಂದು ಕಷ್ಟವನ್ನು ಕಡಿಮೆ ಮಾಡುವಂಥ ಶಕ್ತಿ ನಮ್ಮ ಈ ಕಾಳು ಮೆಣಸಿಗೆ ಇದೆ. ಹಾಗೆ ಅಡುಗೆಗೆ ಬಳಸುವಂಥ ಸಾಸಿವೆ, ಏನು ಜನರ ದೃಷ್ಟಿ ಇರುತ್ತೆ, ನಮ್ಮ ಸ್ವಂತದವರೇ ಇರಬಹುದು, ಮನೆಯವರೇ ಇರಬಹುದು, ಅಕ್ಕಪಕ್ಕದವರೇ ಇರಬಹುದು, ಯಾರೇ ಆಗಿರಬಹುದು, ಅವರು ಕಣ್ಣು ದೃಷ್ಟಿ ಹಾಕಿರ್ತಾರೆ. ಅಂದರೆ ಅಳ್ತಾ ಇರ್ತಾರೆ ಸ್ನೇಹಿತರೆ, ಮನಸ್ಸಲ್ಲೇ ಮೇಲೆ ಚೆನ್ನಾಗಿರ್ತಾರೆ, ಇವ್ರು ನಮಗಿಂತ ಚೆನ್ನಾಗಿದ್ದಾರೆ ಅಂತಂದ್ಬಿಟ್ಟು ನಮ್ಮ ಜೊತೆಯಲ್ಲಿ ಹುಟ್ಟಿರುವಂಥವರೇ ಆಗಿರಬಹುದು ಅಥವಾ ಯಾರೇ ಆಗಿರಬಹುದು. ಯಾಕಂದರೆ ಒಂದು ಹೆಜ್ಜೆ ಮುಂದೆ ಹೋಗಿದ್ದೀವಿ ಅಂದರೆ ಯಾರೂ ಸಹಿಸ್ಕೊಳ್ಳೋದಿಲ್ಲ, ತುಂಬ ಅಸೂಯೆ ಪಟ್ಕೊಳ್ತಾರೆ. ಅದನ್ನೆಲ್ಲ ತೆಗೆದುಹಾಕುವಂಥ ಶಕ್ತಿ ಈ ಸಾಸಿವೆಗೆ ಇದೆ. ಅದಕ್ಕೋಸ್ಕರ ಅದರ ಜೊತೆ ಒಂದು ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮವನ್ನು ನೀವು ತಗೊಳ್ಬೇಕಾಗುತ್ತೆ. ಇಷ್ಟನ್ನು ನೀವು ಗಂಟು ಹಾಕಬೇಕು. ಗಂಟು ಹಾಕ್ಬಿಟ್ಟಿದೆ ಈ ಒಂದು ಪರಿಹಾರವನ್ನು ನೋಡಿ. ಬೆಳಗ್ಗೆ ನೀವು ಮನೆಯನ್ನೆಲ್ಲ ಶುಚಿ ಮಾಡ್ಕೊಳ್ಬೇಕಾಗುತ್ತೆ. ಅರಿಶಿಣದ ನೀರನ್ನು ಮನೆಯಲ್ಲಿ ಪ್ರೋಕ್ಷಣೆ ಮಾಡಬೇಕು ಈ ಥರ ಇರುವಂಥ ದಿನಗಳಲ್ಲಿ. ಆಗ ಈ ಕೆಟ್ಟ ಶಕ್ತಿಗಳು ಅನ್ನೋದು ದೂರ ಹೋಗುತ್ತೆ. ಮನೆಯಲ್ಲಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನೀವು ಹಬ್ಬಗಳಿರಬಹುದು, ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ದಿನಗಳಲ್ಲಿ ಇರ ಇರಬಹುದು, ಮರೆಯದೆ ಅರಿಶಿಣದ ನೀರನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಮನೆ ಒರೆಸ್ಕೊಳ್ಳುವಾಗ ಸ್ವಲ್ಪ ಅರಿಶಿಣ ಹಾಕಿ ಕೂಡ ಉಜ್ಕೊಳ್ಬಹುದು. ಹಾಗೆ ನೀವು ಅದಾದ ಮೇಲೆ ಕೂಡ ಒಂದಷ್ಟಷ್ಟು ಸ್ವಲ್ಪನೇ ಪ್ರೋಕ್ಷಣೆ ಮಾಡಿಕೊಂಡಿದ್ದೆ ಆದರೆ ತುಂಬ ಚೆನ್ನಾಗಿರುತ್ತೆ. ಗುರುಬಲ ಅನ್ನೋದು ಹೆಚ್ಚಾಗುತ್ತೆ ನಾವು ಅರಿಶಿಣದಿಂದ ಮಾಡಿಕೊಳ್ಳುವ ಪರಿಹಾರಗಳು. ಆಮೇಲೆ ನೀವು ಸ್ನಾನ ಮಾಡಿರ್ತೀರಲ್ವ, ಅದಾದಮೇಲೆ ನೋಡಿ ಈ ಪರಿಹಾರವನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಗಂಟು ಕಟ್ಟಿಬಿಟ್ಟಿದ್ದೆ ಇದನ್ನು ನಿಮ್ಮ ಮನೆಯಲ್ಲೆಲ್ಲ ಓಡಾಡಬೇಕು. ಇದನ್ನು ಇಟ್ಕೊಂಡು ನಿಮ್ಮ ಮನಸ್ಸಲ್ಲೇ ನೀವು ಹೇಳ್ಕೊಳ್ಬೇಕು ನಿಮಗಿರುವ ಸಮಸ್ಯೆಗಳು, ನಿಮಗಿರುವ ಬಾಧೆಗಳು, ಅದು ಏನೇ ಇರಬಹುದು, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮನೆಯಲ್ಲಿ ಅಥವಾ ನಿಮಗೆ ಸೊಸೈಟಿಯಲ್ಲೇ ಒಂದು ಹೆಸರು ಗಳಿಸ್ಕೊಳ್ಬೇಕು, ನಮ್ಮ ಹೆಸರು ಹಾಳಾಗಿದೆ, ಈ ಥರ ಏನೋ ಒಂದು ಕಷ್ಟ ಅನ್ನೋದು ಇರುತ್ತಲ್ವ, ಅದನ್ನು ಹೇಳ್ಕೊಳ್ಳಿ ಎಲ್ಲ ರೀತಿಯಲ್ಲೂ ಕೂಡ. ಆಮೇಲೆ ಇದನ್ನು ತಗೊಂಡೋಗ್ಬಿಟ್ಟಿದೆ ನೀವು ಆವತ್ತೇ ಎಲ್ಲಾದ್ರೂ ಯಾರು ಇದನ್ನು ದಾಟಬಾರ್ದು, ತುಳಿಬಾರ್ದು, ಆ ಥರ ಇರುವಂಥ ಜಾಗದಲ್ಲಿ ಬಿಸಾಡಿಬಿಟ್ಟು ವಾಪಸ್ ಬಂದು ನೀವು ಕೈ ಕಾಲು ಮುಖ ಆಚೆನೇ ತೊಳ್ಕೊಳ್ಬೇಕಾಗುತ್ತೆ. ಯಾವಾಗಲೂ ಅಷ್ಟೇ, ಈಗ ನಾವೆಲ್ಲರೂ ಕೂಡ ಮನೆಯ ಒಳಗಡೆನೇ ಈ ಫೆಸಿಲಿಟಿ ಇಟ್ಕೊಂಡಿರೋದಕ್ಕೆ ಈ ಥರ ಪರಿಹಾರಗಳನ್ನು ಮಾಡಿಕೊಂಡು ಡೈರೆಕ್ಟಾಗಿ ಕೈ ಕಾಲು ಮುಖ ತೊಳ್ಕೊಳ್ದೆ ಮನೆಯ ಒಳಗಡೆ ಬಂದುಬಿಡ್ತೀವಿ. ಮನೆಯ ಒಳಗಡೆ ಬಂದು ಒಳಗಡೆ ಹೋಗಿ ತೊಳ್ಕೊಳೋದ್ರಿಂದ ನಮಗೆ ಕೆಟ್ಟ ಶಕ್ತಿಗಳು ನಮ್ಮ ಮನೆಗೆ ಮತ್ತೆ ಪ್ರವೇಶ ಆಗುತ್ತೆ. ಅದಕ್ಕೋಸ್ಕರ ನೀವು ಮನೆಯ ಹೊರಗಡೆನೇ ಕೈ ಕಾಲು ಮುಖ ತೊಳ್ಕೊಂಡು ಬಂದು ಈ ಇದನ್ನು ನೀವು ಮಾಡಿರ್ತೀರಲ್ವ, ಇನ್ನು ನಿಮ್ಮ ಪಾಡಿಗೆ ನೀವು ಇರಬಹುದು. ಈ ಥರ ಆವತ್ತು ಅಮಾವಾಸ್ಯೆ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಅಮಾವಾಸ್ಯೆ ದಿನ ಮರೆಯದೆ ನಿಮ್ಮ ಮನೆಯಲ್ಲಿ ನೀವು ದೀಪ ಹಚ್ಚಿದಾಗ ಆ ದೀಪಕ್ಕೆ ಎರಡು ಲವಂಗಗಳನ್ನು ಹಾಕಿ, ಯಾವಾಗಲೂ ಅಷ್ಟೇ ನಾವು ದೀಪವನ್ನು ಬೆಳಗಿಸ್ತೀವಲ್ವ, ದೀಪಕ್ಕೆ ಅಷ್ಟು ಶಕ್ತಿ ಇರುತ್ತೆ. ಲವಂಗಗಳನ್ನು ಹಾಕಿದಾಗ ಕ್ರಮಕ್ರಮವಾಗಿ ಇರುವಂಥ ಕಷ್ಟಗಳು ನಿವಾರಣೆ ಆಗುತ್ತೆ. ಸಾಂಬ್ರಾಣಿ ಹಾಕಬೇಕು. ಈ ಥರ ವಿಶೇಷ ದಿನಗಳಲ್ಲಿ ಮನೆಯೆಲ್ಲ ತೋರಿಸ್ಬೇಕಾಗುತ್ತೆ. ನೀವು ಸಾಂಬ್ರಾಣಿಯನ್ನು ಹಾಕಿ. ಈ ಬೇವಿನ ಸೊಪ್ಪು ಬರುತ್ತಲ್ವ, ಅದನ್ನು ತಗೊಂಡು ಬಂದಿದ್ದೆ, ಸ್ವಲ್ಪ ಒಣಗಿಸ್ಬಿಟ್ಟು ಬೇಗನೆ ಒಣಗಿಬಿಡುತ್ತೆ ಸ್ನೇಹಿತರೆ. ಅದು ಒಂದು ನಾಲ್ಕೈದು ಎಲೆಗಳು ಹಾಕಿದ್ರೂ ಸಾಕಾಗುತ್ತೆ, ಅಷ್ಟು ಶಕ್ತಿ ಇರುತ್ತೆ. ಯಾವಾಗಲೂ ಅಷ್ಟೇ ನಾವು ಈ ಪರಿಹಾರಗಳನ್ನೆಲ್ಲ ಮಾಡಿಕೊಂಡಾಗ ನಮ್ಮ ಕೈಯಂತೂ ಗ್ಯಾರಂಟಿ ಹಿಡಿಯುತ್ತೆ ಈ ಪರಿಹಾರಗಳು. ಆಗ ನಮ್ಮ ಕೈಯಲ್ಲಿ ಸದಾ ಕಾಲ ದುಡ್ಡು ಅನ್ನೋದು ನೆಲೆಸುತ್ತೆ. ನಾವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಮನೆಯಲ್ಲಿರುವ ಎಲ್ಲ ಸದಸ್ಯರು ಕೂಡ ಆರೋಗ್ಯವಾಗಿ ಇರ್ತಾರೆ, ಸುಖ ಶಾಂತಿ ಅನ್ನೋದು ನೆಲೆಸುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಮತ್ತು ನಿಂಬೆಹಣ್ಣು ಗ್ಲಾಸಲ್ಲಿ ಹಾಕಿ ಇಡೋದು ಅಂತ ಹೇಳಿದೆ ಅಲ್ವಾ, ನೋಡಿ ಆ ಥರ ಕೆಟ್ಟ ಶಕ್ತಿಗಳು ಏನೇ ಇದ್ದರೂ ಕೂಡ ಹೇಳ್ಕೊಳ್ಳುತ್ತೆ. ನೀವು ಅದನ್ನು ಮಾಡಿಕೊಂಡು ಅದು ಒಂದು ವಾರದ ಒಳಗಡೆ ಆ ದೃಷ್ಟಿಯೆಲ್ಲ ತೆಗೆದುಬಿಡುತ್ತೆ. ಅದನ್ನು ಯಾರು ತುಳಿದೇ ಇರುವ ಜಾಗದಲ್ಲಿ ನೀರು ಸಮೇತ ಆ ನಿಂಬೆಹಣ್ಣನ್ನು ನೀವು ಬಿಸಾಕಬೇಡಿ. ಮತ್ತೊಂದು ಪರಿಹಾರ ಬಂದು, ನಿಂಬೆಹಣ್ಣು ಚೆನ್ನಾಗಿರುವಂಥದ್ದನ್ನು ತಗೊಳ್ಳಿ, ಎರಡು ಭಾಗ ಮಾಡಿ, ಒಂದಕ್ಕೆ ಅರಿಶಿಣ ಪೂರ್ತಿಯಾಗಿ, ಇನ್ನೊಂದು ಅರಿಶಿಣ ಕುಂಕುಮವನ್ನು ಎರಡು ನೀವು ಭಾಗಗಳಿಗೂ ಕೂಡ, ಅಂದರೆ ಎರಡು ನಿಂಬೆ ಹಣ್ಣುಗಳಿಗೂ ಕೂಡ ಒಂದೊಂದು ಅರಿಶಿಣ ಹಾಗೂ ಕುಂಕುಮ ಎರಡನ್ನೂ ಲೇಪನ ಮಾಡಿಬಿಟ್ಟಿದ್ದೆ. ನಿಮ್ಮ ಹೊಸ್ತಿಲ ಬಳಿ ಇಡಿ. ಇಟ್ಬಿಟ್ಟು ಆಮೇಲೆ ನಿಮ್ಮ ಪೂಜೆ ಯಾವ ಥರ ನೀವು ಮಾಡ್ಕೊಂಡಿರ್ತೀರೋ ಇದು ಎಲ್ಲವೂ ಸಂಧ್ಯಾಕಾಲದಲ್ಲೇ ಮಾಡ್ಕೊಳ್ಬೇಕಾಗುತ್ತೆ, ಗೋಧೂಳಿ ಸಮಯದಲ್ಲಿ. ಹಾಗೆ ಇನ್ನೊಂದು ನಿಂಬೆಹಣ್ಣನ್ನು ತಗೊಂಡ್ಬಿಟ್ಟಿದ್ದೆ. ನೀವು ಕ್ಲಾಕ್ ವೈಸು ಏಳು ಬಾರಿ ನಿಮ್ಮ ಮನೆಗೆ ದೃಷ್ಟಿ ತೆಗೆದುಬಿಟ್ಟು ಮನೆಯ ಹೊರಗೆ ನಿಂತ್ಕೊಂಡು ಈ ಕೆಲಸ ಎಲ್ಲ ಮಾಡಬೇಕು. ದೃಷ್ಟಿ ತೆಗೆದುಬಿಟ್ಟೆ ನಿಮ್ಮ ಎಡಗಾಲಲ್ಲಿ ಅದನ್ನು ತುಳಿದು ಬಿಡಿ, ಅಲ್ಲಿಗೆ ಇರುವಂಥ ಕಷ್ಟಗಳೆಲ್ಲ ಕಳೆದೋಗ್ಬಿಡುತ್ತೆ. ಆಮೇಲೆ ಅದನ್ನು ತೆಗೆದು ನಿಮ್ಮ ಮನೆಯ ಹೊರಗೆ ಎಲ್ಲಾದರೂ ಬಿಸಾಕಿ ಡಸ್ಟ್ಬಿನ್ಗೆ ಹಾಕಿ ಈ ಥರ ಮಾಡಿ ಈ ಪರಿಹಾರಗಳನ್ನು ತುಂಬ ಈಸಿಯಾಗಿರುತ್ತೆ. ಎಲ್ಲ ರೀತಿ ಸುಖ ಶಾಂತಿ ಅನ್ನೋದು ನಿಮಗೆ ನೆಲೆಸುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.